ಇಂದಿನ ಕಾಲದಲ್ಲಿ ಸ್ಮಾರ್ಟ್ಫೋನ್ ನಮ್ಮ ದಿನನಿತ್ಯ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿದೆ. ಆದರೆ ಗಮನಿಸಿದರೆ ಮಾರುಕಟ್ಟೆಯಲ್ಲಿ ವಿವಿಧ ಬಣ್ಣಗಳಲ್ಲಿ ಫೋನ್ಗಳು ಲಭ್ಯವಿದ್ದರೂ ಬಹುತೇಕ ಎಲ್ಲ ಕಂಪನಿಗಳು ತಮ್ಮ ಚಾರ್ಜರ್ ಮತ್ತು ಚಾರ್ಜಿಂಗ್ ಕೇಬಲ್ಗಳನ್ನು ಬಿಳಿ ಬಣ್ಣದಲ್ಲೇ ತಯಾರಿಸ್ತಾರೆ. ಇದನ್ನು ನೋಡಿದಾಗ ನಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ಯಾಕೆ ಚಾರ್ಜರ್ಗಳು ಯಾವಾಗಲೂ ಬಿಳಿಯಾಗಿರುತ್ತೆ? ಇದರ ಹಿಂದೆ ಕೇವಲ ಆಕರ್ಷಕತೆ ಮಾತ್ರವಲ್ಲ, ವೈಜ್ಞಾನಿಕ ಮತ್ತು ಆರ್ಥಿಕ ಕಾರಣಗಳು ಅಡಗಿ. ಅವೇನು ಅನ್ನೋದ ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಇವಾಗಲೇ ಒಂದು ಸಬ್ಸ್ಕ್ರೈಬ್ ಆಗಿ. ಬಿಳಿ ಬಣ್ಣದ ಸ್ವಚ್ಛತೆ ಮತ್ತು ಸುರಕ್ಷತೆ. ಚಾರ್ಜರ್ ಬಳಸುವಾಗ ಅದು ಬಿಸಿಯಾಗೋದು ಸಾಮಾನ್ಯ. ಬಿಳಿ ಬಣ್ಣವು ತಾಪಮಾನವನ್ನು ಬೇಗನೆ ಹೀರಿಕೊಳ್ಳೋದಿಲ್ಲ. ಇದರಿಂದಾಗಿ ಚಾರ್ಜರ್ ಹೆಚ್ಚು ಬಿಸಿಯಾಗದೆ ದೀರ್ಘಾವಧಿ ಹಾಗೂ ಸುರಕ್ಷಿತವಾಗಿ ಕೆಲಸ ಮಾಡ್ತದೆ. ಜೊತೆಗೆ ಬಿಳಿ ಬಣ್ಣದ ಮೇಲ್ಮೈಯಲ್ಲಿ ಯಾವುದೇ ಗೀರು, ಸುಟ್ಟ ಗುರುತುಗಳು ಅಥವಾ ಕೊಳಕು ತಕ್ಷಣವೇ ಗೋಚರಿಸ್ತದೆ. ಇದರಿಂದಾಗಿ ಬಳಕೆದಾರರು ಸಮಸ್ಯೆನ ಬೇಗ ಪತ್ತೆ ಹಚ್ಚಿ ಕ್ರಮ ಕೈಗೊಳ್ತಾರೆ. ಸುರಕ್ಷತೆ ದೃಷ್ಟಿಯಿಂದಾಗಿಯೂ ಸಹ ಇದು ಮಹತ್ವದಾಗಿದೆ. ಇನ್ನು ಉತ್ಪಾದನಾ ವೆಚ್ಚ ಕಡಿಮೆ ಮಾಡುವ ರಹಸ್ಯ. ಚಾರ್ಜರ್ ತಯಾರಿಸಲು ಬಳಸುವ ಪ್ಲಾಸ್ಟಿಕ್ ಸಾಮಾನ್ಯವಾಗಿ ಬಿಳಿ ಬಣ್ಣದಲ್ಲಿ ಇರುತ್ತೆ. ಅದಕ್ಕೆ ಹೆಚ್ಚುವರಿ ಬಣ್ಣ ಸೇರಿಸಲು ತಯಾರಕರು ಹೆಚ್ಚುವರಿ ವೆಚ್ಚ ಮಾಡಬೇಕಾಗುತ್ತದೆ. ಆದರೆ ಬಿಳಿ ಬಣ್ಣದಲ್ಲಿ ತಯಾರಿಸಿದರೆ ಸಂಸ್ಕರಣೆ ಕಡಿಮೆ ಆಗ್ತದೆ ಮತ್ತು ಉತ್ಪಾದನಾ ವೆಚ್ಚವೂ ಸಹ ಕಡಿಮೆಗೊಳ್ಳುತ್ತದೆ. ಕಂಪನಿಗಳಿಗೆ ಇದು ಆರ್ಥಿಕವಾಗಿಯೂ ಲಾಭವಾಗ್ತದೆ. ಇನ್ನು ಆ್ಯಪಲ್ ತನ್ನ ಎಲ್ಲ ಉತ್ಪನ್ನಗಳ ಚಾರ್ಜರ್ ಮತ್ತು ಕೇಬಲ್ಗಳನ್ನು ಬಿಳಿ ಬಣ್ಣದಲ್ಲೇ ತಯಾರಿಸಿತ್ತು. ಇದು ಪ್ರೀಮಿಯಂ ಲುಕ್ ನೀಡುವುದರ ಜೊತೆಗೆ ಬ್ರಾಂಡ್ ಗುರುತಾಗಿಯೂ ಸಹ ಪರಿಣಮಿಸಿತ್ತು. ಆ್ಯಪಲ್ನಿಂದ ಪ್ರೇರಿತವಾಗಿ ಇತರ ಕಂಪನಿಗಳು ಸಹ ಬಿಳಿ ಚಾರ್ಜರ್ ತಯಾರಿಸಲು ಪ್ರಾರಂಭಿಸಿದ್ದು. ಇದರಿಂದ ಮಾರುಕಟ್ಟೆಯಲ್ಲಿ ಬಿಳಿ ಚಾರ್ಜರ್ ಒಂದು ಮಾನದಂಡವಾಗಿ ಮಾರ್ಪಟ್ಟಿದೆ. ಬಿಳಿ ಬಣ್ಣವನ್ನು ಶುದ್ಧತೆ, ಶಾಂತಿ, ಸರಳತೆ ಮತ್ತು ವಿಶ್ವಾಸದ ಸಂಕೇತವೆಂದು ಪರಿಗಣಿಸಲಾಗ್ತದೆ. ಚಾರ್ಜರ್ಗಳನ್ನು ಬಿಳಿಯಾಗಿ ತಯಾರಿಸುವುದು ಬಳಕೆದಾರರಲ್ಲಿ ಒಂದು ಪ್ರೀಮಿಯಂ ಅನುಭವವನ್ನು ನೀಡ್ತದೆ. ಕಂಪನಿಗಳು ತಮ್ಮ ಉತ್ಪನ್ನಗಳ ವಿಶ್ವಾಸಾರ್ಹತೆ ಮತ್ತು ದೀರ್ಘಾವಧಿ ಗುಣಮಟ್ಟವನ್ನು ತೋರಿಸಲು ಈ ಬಣ್ಣವನ್ನು ಬಳಸ್ತವೆ. ಇನ್ನು ಕಪ್ಪು ಅಥವಾ ಗಾಢ ಬಣ್ಣದ ಚಾರ್ಜರ್ಗಳು ಶಾಖವನ್ನು ಬೇಗನೆ ಹೀರಿಕೊಳ್ಳುತ್ತವೆ. ಇದರಿಂದಾಗಿ ಅವು ಹೆಚ್ಚು ಬಿಸಿಯಾಗುವ ಸಾಧ್ಯತೆಗಳಿವೆ. ಜೊತೆಗೆ ಅವುಗಳ ಮೇಲ್ಮೈಯಲ್ಲಿ ಹಾನಿ ಅಥವಾ ಸುಟ್ಟ ಗುರುತುಗಳ ತಕ್ಷಣ ಗೋಚರಿಸುವುದಿಲ್ಲ. ಇದರಿಂದಾಗಿ ಸಮಸ್ಯೆ ಪತ್ತೆ ಮಾಡಲು ತಡವಾಗ್ಬೋದು. ಆದರೆ ಇದರರ್ಥ ಕಪ್ಪು ಚಾರ್ಜರ್ ಕೆಟ್ಟದು ಅನ್ನೋದಲ್ಲ, ಕೇವಲ ಬಿಳಿಯ ಹೋಲಿಕೆಯಲ್ಲಿ ಅದು ಕಡಿಮೆ ಪ್ರಯೋಜನಕಾರಿ ಎಂದು ಮಾತ್ರ ಹೇಳ್ಬೋದು. ಹಾಗಾಗಿ ಕಪ್ಪು ಚಾರ್ಜರ್ಗಳು ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ಇನ್ನು ಪ್ರೀಮಿಯಂ ಲುಕ್ ಮತ್ತು ಮಾರುಕಟ್ಟೆಯ ಪ್ರಭಾವ. ಬಿಳಿ ಚಾರ್ಜರ್ ಕೇವಲ ಸುರಕ್ಷತೆ ಮತ್ತು ವೆಚ್ಚ ಉಳಿತಾಯದ ದೃಷ್ಟಿಯಿಂದ ಮಾತ್ರವಲ್ಲ, ಮಾರುಕಟ್ಟೆಯಲ್ಲಿಯೂ ಆಕರ್ಷಕವಾಗಿ ತೋರ್ತದೆ. ಇದು ಗ್ರಾಹಕರಲ್ಲಿ ಉತ್ತಮ ಮನೋಭಾವನೆ ಮೂಡಿಸ್ತದೆ. ಕಂಪನಿಗಳ ಇದನ್ನು ಒಂದು ಮಾರ್ಕೆಟಿಂಗ್ ತಂತ್ರವಾಗಿ ಸಹ ಬಳಸ್ತಾರೆ.
ಇನ್ನು ಮಾನದಂಡವಾಗಿ ಬಿಳಿ ಚಾರ್ಜರ್. ಇಂದಿನ ದಿನಗಳಲ್ಲಿ ಎಲ್ಲ ಪ್ರಮುಖ ಸ್ಮಾರ್ಟ್ಫೋನ್ ಕಂಪನಿಗಳು ಸಹ ತಮ್ಮ ಚಾರ್ಜರ್ಗಳನ್ನು ಬಿಳಿಯಾಗಿ ತಯಾರಿಸ್ತವೆ. ಇದರಿಂದ ಅದು ಒಂದು ಮಾನದಂಡದಂತಾಗಿದೆ. ಮಾರುಕಟ್ಟೆಯಲ್ಲಿ ಬಿಳಿ ಚಾರ್ಜರಲ್ಲಿ ಹೆಚ್ಚು ಕಂಡುಬರುವುದು ಇದರ ಪ್ರಮುಖ ಕಾರಣ. ಹಾಗಾಗಿ ಸ್ಮಾರ್ಟ್ಫೋನ್ ಚಾರ್ಜರ್ಗಳು ಬಿಳಿ ಬಣ್ಣದಲ್ಲಿ ಇರುವುದಕ್ಕೆ ಹಲವಾರು ಕಾರಣಗಳಿವೆ. ಸುರಕ್ಷತೆ, ಉತ್ಪಾದನಾ ವೆಚ್ಚದ ಕಡಿತ, ಪ್ರೀಮಿಯಂ ಲುಕ್, ಬ್ರ್ಯಾಂಡ್ ಇಮೇಜ್ ಮತ್ತು ಮನೋವಿಜ್ಞಾನ ಎಲ್ಲವೂ ಸೇರಿ ಬಿಳಿ ಚಾರ್ಜರ್ಗಳನ್ನು ಮಾರುಕಟ್ಟೆಯಲ್ಲಿ ಸಾಮಾನ್ಯವಾಗಿಸಿದೆ. ಕಪ್ಪು ಚಾರ್ಜರ್ ಕೆಟ್ಟದಲ್ಲ, ಆದರೆ ಬಿಳಿಯ ಬಳಕೆ ಹೆಚ್ಚು ಪ್ರಯೋಜನಕಾರಿ ಮತ್ತು ಜನಪ್ರಿಯವಾಗಿದೆ. ನೋಡಿದ್ರಲ್ಲ ಈ ವಿಡಿಯೋ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಸಿನಿ ಹಾಗೂ ಇತರ ಸುದ್ದಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ.